ಕಾಸರಗೋಡು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರದ ಕಾವೇರುತ್ತಿದ್ದು, ಎಲ್ಲಾ ರಾಷ್ಟ್ರೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಯ ಗೆಲುವು ನಿಶ್ಚಿತಗೊಳಿಸಿಕೊಂಡು ಪ್ರಚಾರ ಮಾಡುತ್ತಿದ್ದರೆ, ಎಲ್ಲಾ ಮಾಧ್ಯಮಗಳು ಗಮನ ಸೆಳೆದ ಕಾಸರಗೋಡು ಎನ್ಡಿಎ ಅಭ್ಯರ್ಥಿ ಅಶ್ವಿನಿ ಎಂಎಲ್ ಕಾಸರಗೋಡು ಲೋಕಸಭಾ ಕ್ಷೇತ್ರದ ಮೊದಲ ಮಹಿಳಾ ಅಭ್ಯರ್ಥಿಯಾಗಿದ್ದುದರಿಂದ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಗೊಳ್ಳುತ್ತಿದ್ದಾರೆ. ಯುಡಿಎಫ್ ಅಭ್ಯರ್ಥಿ ರಾಜಮೋಹನ್ ಉಣ್ಣಿತ್ತಾನ್ ಹಾಲಿ ಎಂಪಿ ಆಗಿದ್ದು, ಎರಡನೇ ಬಾರಿಗೆ ಇದೇ ಕ್ಷೇತ್ರದಿಂದ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ. ಎಲ್ಡಿಎಫ್ನಿಂದ ಎಂವಿ ಬಾಲಕೃಷ್ಣ ಮಾಸ್ಟರ್ ಕಣದಲ್ಲಿದ್ದಾರೆ. ಕಳೆದ ಬಾರಿ ಬಿಜೆಪಿ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಯಿತು. ಮೋದಿ ಗ್ಯಾರಂಟಿ, ಕೇಂದ್ರ ಸರ್ಕಾರದ ವಿಕಸನದ ಮಾಡೆಲ್ ಅಶ್ವಿನಿಯವರನ್ನು ಹೇಗೆ ಕೈ ಹಿಡಿಯುತ್ತದೆ ಎಂದು ಕಾದು ನೋಡಬೇಕಾಗಿದೆ. ನಿನ್ನೆ ಹೊಸಂಗಡಿಯಲ್ಲಿ ಪ್ರಚಾರ ಸಭೆ ನಡೆಸಿದ ಅಶ್ವಿನಿ ಅವರು ನಾಗರಿಕರಲ್ಲಿ ಮತಯಾಚನೆ ಮಾಡಿದರು. ಕಾಸರಗೋಡು ಕ್ಷೇತ್ರದಲ್ಲೂ ವಿಕಸನದ ಭರವಸೆ ನೀಡಿದರು.
ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ನಾವು ಮತದಾನ ಬೂತಿಗೆ ಹೋಗುವಾಗ ಯಾರಿಗೆ ಮತ ಮಾಡಬೇಕು, ಯಾತಕ್ಕಾಗಿ ಮತ ಮಾಡಬೇಕು ಅಂತ ಹೇಳಿ ಒಂದು ನಿಮಿಷ ನಾವು ಆಲೋಚನೆ ಮಾಡಬೇಕು. ಕಳೆದ ಮೂವತ್ತೈದು ನಲವತ್ತು ನಲವತ್ತು ವರ್ಷಗಳಿಂದ ಸತತವಾಗಿ ಬದಲಾಯಿಸಿ ಬದಲಾಯಿಸಿ ಇಲ್ಲಿ ಆಡಳಿತ ಮಾಡಿ ಕಾಸರಗೋಡಿಗೆ ಯಾವುದೇ ರೀತಿಯಂಥ ಅಭಿವೃದ್ಧಿ ತರದಂತಹ ಎಲ್ ಡಿ ಎಫ್ ಮತ್ತು ಯು ಡಿ ಎಫ್ ಒಂದು ಕಡೆ ಆದರೆ, ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಜಿಯವರು ಭಾರತವನ್ನು ನವಭಾರತವಾಗಿ ಬದಲಾಯಿಸಿದಂತಹ ಒಂದು ಪಕ್ಷ ಮತ್ತೊಂದು ಕಡೆ. ನಮ್ಮ ಕೇರಳದಿಂದ ಕಾಸರಗೋಡಿನಿಂದ ಗೆದ್ದು ಹೋದಂತಹ ಎಂ ಪಿ ನಮ್ಮ ಕಾಸರಗೋಡಿಗೆ ಯಾವ ರೀತಿಯಂಥ ಅಭಿವೃದ್ಧಿ ತಂದಿದ್ದಾರೆ ಅಂತ ಹೇಳಿ ಒಮ್ಮೆ ನಾವು ತಿರುಗಿ ನೋಡಬೇಕು. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯಂತಹ ಒಂದು ಡೆವಲಪ್ಮೆಂಟ್, ಇನ್ಫ್ರಾಸ್ಟ್ರಕ್ಚರ್ ನಮಗೆ ಕಾಣುವ ಹಾಗೆ ಡೆವಲಪ್ಮೆಂಟ್, ಯಾವುದೇ ರೀತಿಯಂಥ ಡೆವಲಪ್ಮೆಂಟ್ ನಮಗೆ ತಂದು ಕೊಡಲಿಲ್ಲ. ನಮಗೆ ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ, ಕಾಲೇಜಸ್ ಇಲ್ಲ, I T ಪಾರ್ಕ್ಗಳಿಲ್ಲ, ಅದೇ ರೀತಿ ಒಂದು ವ್ಯವಸ್ಥೆ ವ್ಯವಸ್ಥಿತವಾದಂತಹ ಸ್ಟೇಡಿಯಂಗಳಿಲ್ಲ. ಹೀಗೆ ಹಲವಾರು ಯೋಜನೆಗಳನ್ನು ತರುವಂತಹ ಎಂ ಪಿ ಬ ಬರೀ ಒಂದು ಹೈಮಾಸ್ ಲೈಟ್ ಮತ್ತು ಆ್ಯಂಬುಲೆನ್ಸ್ ತಂದುಕೊಟ್ಟು ಇಲ್ಲಿ ಡೆವಲಪ್ಮೆಂಟ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಈ ಆ್ಯಂಬುಲೆನ್ಸ್ ಮತ್ತು ಹೈಮಾಸ್ ಲೈಟ್ ತಂದು ಕೊಡಲಿಕ್ಕೆ ಇವರು ಎಂ ಪಿ ಆಗಬೇಕಿತ್ತ? ಬ ಬರೀ ಒಂದು ಪಂಚಾಯತ್ ಮೆಂಬರ್ ಆಗ್ತಿದ್ರೆ ಈ ಕೆಲಸವನ್ನು ಮಾಡ್ಬೋದಿತ್ತು. ಆ್ಯಂಬುಲೆನ್ಸ್ ತಂದು ಕೊಡುವ ಮೂಲಕ ತಂದು ಕೊಡುವ ಬದಲು ಇವರಿಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ರೆಡಿ ಮಾಡ್ಬೋದಿತ್ತಲ್ಲ, ಯಾಕೆ ಇವರು ಮಾಡಲಿಲ್ಲ? ಕಾಸರಗೋಡು ಜನತೆಗಳು ನಾವು ಇಲ್ಲಿ ಕಷ್ಟ ಅನುಭವಿಸುತ್ತಾ ಇರುವಂಥ ಕಷ್ಟ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಕೊಲ್ಲಂನಿಂದ ಬರುವಂಥವರು. ಕಾಸರಗೋಡು ಅಭಿವೃದ್ಧಿ ಆಗಲಿ ಆಗದೇ ಇರಲಿ, ಅವ್ರಿಗೆ ಯಾವುದೇ ರೀತಿಯಂತಹ ಬದಲಾವಣೆಗಳು ಅವರಲ್ಲಿ ಆಗಲಿಕ್ಕೆ ಸಾಧ್ಯವಿಲ್ಲ, ಅವ್ರಿಗೆ ಯಾವುದೇ ರೀತಿಯಂತಹ ನಷ್ಟ ಆಗಲಿಕ್ಕೆ ಇಲ್ಲ. ಬಂಧುಗಳೇ, ನಾವೆಲ್ಲ ಚಿಂತನೆ ಮಾಡಬೇಕು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಬಂದ ನಂತರ ಹಲವಾರು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗಳು ನಮಗೆ ಗೊತ್ತಿರುವ ಹಾಗೆ ಏಮ್ಸ್ ತಂದು ಕೊಟ್ಟಿದ್ದಾರೆ, I I ಟಿಸ್ ತಂದು ಕೊಟ್ಟಿದ್ದಾರೆ, ಮೆಡಿಕಲ್ ಕಾಲೇಜಸ್ ಆಗಿರ್ಬೋದು, ಯೂನಿವರ್ಸಿಟೀಸ್ ಆಗಿರಬಹುದು. ಅದೇ ರೀತಿ ನಮ್ಮ ಹೈವೇಸ್ಗಳೆಲ್ಲ ಸಿಕ್ಸ್ ಲೇನ್ಸ್ ಆಗಿ ಡಬಲ್ ಚೇಂಜ್ ಆಗ್ತಾ ಇದೆ.
ಏರ್ಪೋರ್ಟ್ಗಳು ಡೆವಲಪ್ಮೆಂಟ್ ಆಗ್ತಾ ಇದೆ, ಅನೇಕ ಏರ್ಪೋರ್ಟ್ಗಳಿಗೆ ಬಂದಿದೆ, ರೈಲ್ವೆ ಸ್ಟೇಷನ್ಸ್ಗಳು ಅಪ್ಗ್ರೇಡೇಷನ್ ಆಗ್ತಾ ಉಂಟು, ವಂದೇ ಭಾರತ್ ಟ್ರೈನ್ಸ್ಗಳನ್ನ ಕೊಟ್ಟಿದ್ದಾರೆ. ಹೀಗೆ ಹಲವಾರು ಯೋಜನೆಗಳನ್ನು ನಮಗೆ ತಂದುಕೊಟ್ಟಿದ್ದಾರೆ. ಅದಲ್ಲದೆ ಸಾಮಾನ್ಯ ಜನತೆಗೋಸ್ಕರ ಹಲವಾರು ಸ್ಕೀಮ್ಸ್ಗಳನ್ನು ನಮಗೆ ಗೊತ್ತಿರುವ ಹಾಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಸ್ಕೀಮ್ ಆಗಿರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನಾ, ಸ್ವಚ್ಛ ಭಾರತ್ ಅಭಿಯಾನ್, ಆವಾಸ್ ಯೋಜನಾ, ಉಜಾಲಾ ಯೋಜನಾ, ಉಜ್ವಲ ಯೋಜನಾ, ಮಾತೃವಂದನಾ ಯೋಜನಾ, Mudra loan, stand up India, Ayushman Bharat, Kisan Samman Nidhi, ಹೀಗೆ ಹೇಳ್ತಾ ಹೋದರೆ ಹಲವಾರು ಯೋಜನೆಗಳಿದೆ. ದೇಶಾದ್ಯಂತ ಪ್ರತಿ ಮನೆಯಲ್ಲೂ ಕೂಡ ನಮ್ಮ ಕೇಂದ್ರ ಸರ್ಕಾರದ ಬೆನಿಫಿಷಿಯರ್ಸ್ ಆದವರು ಒಂದಲ್ಲ ಎರಡು ಮಿನಿಮಮ್ ಆಗಿ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಗೊತ್ತುಂಟು, ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಬಂದ ಮೇಲೆ ನಮ್ಮ ಭಾರತ ಒಂದು ಅಭಿವೃದ್ಧಿಯ ಭಾರತವಾಗಿ, ನವಭಾರತವಾಗಿ ಬದಲಾವಣೆ ಆಗಿದೆ ಅಂತ ಹೇಳಿ. ಆದರೆ ಇಲ್ಲಿ ನಮ್ಮ ಕಾಸರಗೋಡಿಗೆ ತಿರುಗಿ ಮತ್ತೆ ವಾಪಸ್ ನಾವು ಬರುವಾಗ ನಮ್ಮ ಮಕ್ಕಳು ಈಗಲೂ ಕೂಡ ಕಲೀಲಿಕ್ಕೆ ಬೇಕಾಗಿ ಪಕ್ಕದ ರಾಜ್ಯದ ಕರ್ನಾಟಕ ಜಿಲ್ಲೆಯನ್ನು ನಾವು ಆಶ್ರಯಿಸ್ತಿದ್ದೇವೆ. ಏನಾದರೂ ನಮಗೆ ತೊಂದರೆ ಆಯಿತು, ಹೈಯರ್ ಮೆಡಿಕೇಶನ್ ಬೇಕು ಅಂತ ಹೇಳಿದ್ರೆ ಮತ್ತೆ ನಾವು ಹೋಗೋದು ಕರ್ನಾಟಕ ರಾಜ್ಯಕ್ಕೋಸ್ಕರ. ನಮ್ಮ ಮಕ್ಕಳು ಕಲಿತು ತಿರುಗಿ ವಾಪಸ್ ನಮ್ಮ ರಾ ಜಿಲ್ಲೆಗೆ ಬಂದರೆ ಮತ್ತೆ ಯಾವ ರೀತಿ ಕೆಲಸ ಮಾಡಬೇಕು, ಎಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುವಂಥ ಕನ್ಫ್ಯೂಷನ್, ಕನ್ಫ್ಯೂಷನ್ ಅಲ್ಲ, ಬಿಗ್ ಕ್ವಶನ್ ಮಾರ್ಕೆ. ಮತ್ತೆ ನಾವು ಕೆಲಸವನ್ನು ಹುಡ್ಕೊಂಡು ಪಕ್ಕದ ರಾಜ್ಯ ಆಗಿರ್ಬೋದು, ಅಥವಾ ಬಾಂಬೆ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಅಥವಾ ಗಲ್ಫ್ ಕಂಟ್ರೀಸ್ಗಾಗಿರ್ಬೋದು. ಇದೆಲ್ಲ ನಮಗೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ವಾ? ನಮಗೆ ಕೂಡ ಬದಲಾವಣೆ ಬೇಡವಾ? ನಮಗೆ ಮೆಡಿಕಲ್ ಕಾಲೇಜಸ್ ಬೇಡವಾ? ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಬೇಡವಾ? ನಮಗೆ ಇಲ್ಲಿ ಜಾಬ್ ಆಪರ್ಚುನಿಟೀಸ್ ಬೇಡವಾ? ಯಾಕೆ ನಮ್ಮ ಕಾಸರಗೋಡು ಬದಲಾವಣೆ ಆಗ್ತಾ ಇಲ್ಲ? ಬಂಧುಗಳೇ, ನಾವೆಲ್ಲ ಚಿಂತನೆ ಮಾಡಬೇಕಾದಂತಹ ಒಂದು ಕಾಲಘಟ್ಟದಲ್ಲಿದ್ದೇವೆ. ಕಾಲ ಇನ್ನೂ ಮಿಂಚಿಲ್ಲ. ಇದೇ ಬರುವ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಎಲ್ಲರೂ ಕೂಡ ಒಂದು ನಿಮಿಷ ಚಿಂತನೆ ಮಾಡಿ ನಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೋಸ್ಕರ, ಕಾಸರಗೋಡಿನ ಅಭಿವೃದ್ಧಿಗೋಸ್ಕರ ನಿಮ್ಮ ಎಲ್ಲರ ಅತಿ ಅಮೂಲ್ಯವಾದಂತಹ ಮತವನ್ನು ತಾವರೆ ಚಿಹ್ನೆಗೆ ನೀಡಿ ಕಾಸರಗೋಡಿನ ಸಮಗ್ ಸಮಗ್ರ ಅಭಿವೃದ್ಧಿಗೋಸ್ಕರ ನನ್ನನ್ನು ಬಹುಮತದಿಂದ ಗೆಲ್ಲಿಸಿಕೊಡ್ಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ಕೇಳಿಕೊಂಡು ನಾನು ವಿರಾಮಿಸ್ತಿದ್ದೇನೆ. ಜೈ ಭಾರತ್ ಮಾತೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇನಿ ಬಂದುಲೆ ಮುಲ್ಪ ಎಲ್ ಡಿ ಎಫ್ ಲ ಯು ಡಿ ಎಫ್ ಲ ಇನಿ ಜನಕುಲೆಗ್ ವಂಚನೆ ಮಲ್ಪುನಂಚಿನ ಮೆನಿಫೆಸ್ಟೋ ಜತ್ತದು ನಿಕ್ ಜಪಡಾದು ನಿಕಲ್ನ ಎದುರು ಬತ್ತದು. ಇನಿ ಕಲ್ವಾಟಿಗೆದ ಪುದರಡು ಓಟು ಕೇನ್ನಂಚಿನ ಇನಿ ಸ್ಥಿತಿ ನಿರ್ಮಾಣವಾದುಂಡು ನಮ್ಮ ಜಿಲ್ಲೆಡು. ಇನಿ ಮುಪ್ಪತ್ತೈದು ವರ್ಷ ಈ ಜಿಲ್ಲೆನ ಆಡಳಿತ ಮಲ್ತಿನಂಚಿನ ಯು ಡಿ ಎಫ್ ಲ ಎಲ್ ಡಿ ಎಫ್ ಲ ಮುಲ್ಪೈತಿನಂಚಿನ ಜನಕುಲೆಗ್ ದಾದ ಕೊರಿಯರು ಪಂಡದು ನಿಕುಲೊಂಜಿ ಅಕಲ್ಡ ಕೇನೋಡ ಆಪುಂಡು. ನಿಕಲ್ನ ಇಲ್ಲಡೆ ಓಟು ಕೇಂದ್ರ ಬನ್ನಾಗ ಎಲ್ ಡಿ ಎಫ್ ದಕಲ್ಲ ಯು ಡಿ ಎಫ್ ದಕಲ್ಲ ಓಟು ಕೇಂದ್ರ ಬನ್ನಾಗ ಅಕಲ್ಡ ಕೇನೋಡು. ಮುಪ್ಪತ್ತೈದು ವರ್ಷ ಈ ಜಿಲ್ಲೆಡ ಅಧಿಕಾರ ನಿಕುಲು ಮಲ್ತರತ, ಹಲವು ಪಂಚಾಯತ್ ನಿಕುಲು ದಿಯೋಂಡ್ರತ, ಎಮ್ ಎಲ್ ಎ ನಕುಲು ನಿಕುಲು ಎತ್ತನತ, ಆಂಡ ಮುಲ್ಪೈತಿನ ಜನಕುಲೆಗ್ ದಾದ ಮಲ್ತದು ಕೊರಿಯರ್ ಪನ್ಪಿನೊಂಜಿ ವ್ಯವಸ್ಥೆ ನಕಲೆ ವಿಷಯ ನಕಲೆ ಕೇನೋಡ ಆಪುಂಡು ನಿಕುಲು. ಐತೊಟ್ಟಿಗೆ ಬೊಕ್ಕಲೊಂಜಿ ಕೇನೋಡು. ಇನಿ ಮುಲ್ಪ ವೇದಿಕೆಡು ಕೊಲ್ಲುದು ಎಲ್ ಡಿ ಎಫ್ ದಕಲು ಯು ಡಿ ಎಫ್ ದಕಲ್ನ ಬಗ್ಗೆ ತೆರ್ಪು ಇದ್ದಂದಿನ ಪನ್ಪೇರು, ಯು ಡಿ ಎಫ್ ದಕಲು ಎಲ್ ಡಿ ಎಫ್ the ಬಗ್ಗೆ ನೆರ್ಪಿನ ಸ್ಥಿತಿ ನಿರ್ಮಾಣವ ಒಂದುಂಡು. ಆಂಡ ಅಕ್ಲಡ ಕೇನೋಡ ಇನ್ನ ಒಂಜಿ ಪ್ರಶ್ನೆ ಎಂಜಿನ ಪಂಡ ನಿಕ್ಲೆನ ಪ್ರಧಾನಮಂತ್ರಿ ಅಭ್ಯರ್ಥಿ ಏರಂದು ಕೇನೋಡು.
ಇನಿ ಪ್ರಧಾನಮಂತ್ರಿ ಅಭ್ಯರ್ಥಿಯ ಇಜ್ಜಂದೆ ಓಟು ಕೇನ್ನಂಚಿನ ಒಂಜಿ ಸ್ಥಿತಿ ನಿರ್ಮಾಣ ಈ ದೇಶೋಡು L D F U D F ಬತ್ತಿತ್ತಂದಂಡ ಅವು ದಾಯೆಗ್ ಬೋಡ ಅದೊಂದು ಅಕುಲು ಜನಕ್ಲೆಗ್ ಪನಡು. ಇನಿ ಅಜಿಪ್ಪತ್ತೈದು ವರ್ಷ ಈ ಭಾರತದ ಆಡಳಿತ ಮಲ್ತೊಂದು ಸಾವಿರದ ಒಂಬೈನೂರ ನಲ್ಪತ್ತೇಳು ಸ್ವಾತಂತ್ರ್ಯದ ಬೊಕ್ಕ ಜವಾಹರ್ಲಾಲ್ ನೆಹರು ಸುರಾದ ಎರಡು ಸಾವಿರದ ಪದ್ನಾಲು ಮುಟ್ಟ ಮನಮೋಹನ್ ಸಿಂಗ್ ಮುಟ್ಟ ಅದಲು ಬದಲಾದ ಬಾಯಿ ಬಾಯಿಂದ ಪಂಡದ ಮೆಕುಲು ದೇಶನ ಆಡಳಿತ ಮಲ್ತದ ಮುಲ್ಪೈತ್ತಿನ ಜನಗಳಿಗೆ ವಂಚನೆ ಮಲ್ತಿನ ತಂದೆ, ಮುಲ್ಪೈತ್ತಿನ ಖಜಾನೆ ಕಂಡದ ಜನಕಲೆಗೆ ದ್ರೋಹ ಮಲ್ತಿನ ತಂದೆ, ಇನಿ ಮುಟ್ಟ ಈತ ವರ್ಷಡೆ ಮೆಕ್ಲೆಗೆ ಜನಕಲೆಗೆ ಬೋಡಿತ್ತಿನ ವ್ಯವಸ್ಥೆ ನೆಕಲ ಮಲ್ತದ ಕೊರ್ರಾತಜಿ.
ഭാരതീയ ജനതാ പാർട്ടി ഈ തെരഞ്ഞെടുപ്പിൽ ജനങ്ങളോട് പ്രതിപാദിക്കുന്നത് വികസന തുടർച്ചക്കായി ബി ജെ പിയെ അനുഗ്രഹിക്കണമെന്നാണ്. കഴിഞ്ഞ പത്ത് വർഷമായി ഈ നാട് ഭരിക്കുന്ന ദേശീയ ജനാധിപത്യ മുന്നണി ഗവൺമെൻറ്, ഭാരതീയ ജനതാ പാർട്ടി നേതൃത്വം കൊടുക്കുന്ന ദേശീയ ജനാധിപത്യ മുന്നണി ഗവൺമെൻറ്, ബഹുമാന്യനായ പ്രധാനമന്ത്രി, ലോകാരാധ്യനായ പ്രധാനമന്ത്രി ശ്രീമാൻ നരേന്ദ്രമോദി വികസനത്തിൻ്റെ വിപ്ലവമാണ് സൃഷ്ടിച്ചതെങ്കിൽ ശ്രീമാൻ വിജയകുമാർ റൈകൾ ഇവിടെ പ്രതിപാദിച്ചു കഴിഞ്ഞു. ഓരോ വ്യക്തികൾക്കും വ്യക്തിഗതമായ ആനുകൂല്യങ്ങൾ, കിസാൻ സമ്മാൻ നിധിയാവട്ടെ, അതുപോലെ തന്നെ കൊറോണ വാക്സിനാവട്ടെ, ഗരീബ് കല്യാൺ അന്നയോജന അരിയാവട്ടെ, ഇതെല്ലാം വ്യക്തിഗതമായി നൽകിക്കൊണ്ട് അഴിമതികളില്ലാതെ, മധ്യവർത്തികളില്ലാതെ, ഏജന്റുമാരില്ലാതെ നേരിട്ട് ജനങ്ങളിലേക്ക് എത്തിക്കുന്ന സ്വപ്ന പദ്ധതികളാണ് നൽകിക്കൊണ്ടിരിക്കുന്നത്.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.